ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮೊರಾರ್ಜಿ ದೇಸಾಯಿ ಮತ್ತು ಈ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಾಲ್ಫಾರ್ಮ್ಗಳಾಗಿದೆಯಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅದರ ಒಳಗಡೆ ಪ್ರಮುಖವಾಗಿ ವಿಜ್ಞಾನ ಪ್ರಶ್ನೆಗಳು 20 ಕ್ವಶನ್ಸ್ನ ಹಾಕತ್ತಿರ್ತಾನೆ. ಆ ವಿಜ್ಞಾನ ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದರೆ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಈಗಾಗಲೇ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ, ವಿಜ್ಞಾನ ಕ್ವಶನ್ಸ್ಗಳನ್ನ ಸಾಕಷ್ಟು ಬಿಡಿಸಿದ್ದೀನಿ. ಇನ್ನು ನೆಕ್ಸ್ಟು ಸೋಷಿಯಲ್ ಸೈನ್ಸ್ ಕ್ವಶನ್ಸ್ಗಳು ಕೂಡ ಬಿಡಿಸ್ತಿರ್ತಿರ್ತಾನೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ. ಇವೆಲ್ಲ ವಿಡಿಯೋಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದರೆ, ಪ್ಲೇಲಿಸ್ಟಲ್ಲಿ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಇರುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ, ನಮ್ಮ ಸೌರವ್ಯೂಹದ ಉಪಗ್ರಹಗಳ ಸಂಖ್ಯೆ ಎಷ್ಟು? ಸರ್, ನಾವು ಸೌರವ್ಯೂಹದಲ್ಲಿ ಗ್ರಹಗಳ ಸಂಖ್ಯೆ ಓದಿವಿ, ಇವೇನು ಉಪಗ್ರಹಗಳು? ಗ್ರಹಗಳನ್ನ ಸುತ್ತ ಯಾವ ಸುತ್ತಿರ್ತಾವಪ್ಪ ಅಂದ್ರೆ ಉಪಗ್ರಹಗಳು ಸುತ್ತಿರ್ತಾವೆ. ಹಾಗಾದ್ರೆ ನಮ್ಮ ಭೂಮಿಯ ಏಕೈಕ ಉಪಗ್ರಹ ಯಾವುದಪ್ಪ ಅಂದ್ರೆ ಚಂದ್ರ ಅಂತ ಕರಿತೀವಿ. ಚಂದ್ರ ಭೂಮಿಯನ್ನು ಸುತ್ತಲ್ಲ. ಹಿಂಗ ಟೋಟಲ್ ಆಗಿ ಸೌರಮಂಡಲದಲ್ಲಿ ಎಷ್ಟು ಉಪಗ್ರಹಗಳ ಸಂಖ್ಯೆ ಇದಾವೆ ಅಂತ ಕ್ವಶನ್ಸ್ ಕೇಳಿದಾಗ 173 ಉಪಗ್ರಹಗಳೇನದಪ್ಪ ಅಂದ್ರೆ ಕಂಡು ಬರ್ತವೆ, 173. ಹಾಗಾದ್ರೆ ಇವು ಅತ್ಯಂತ ದೊಡ್ಡದಾದ ಉಪಗ್ರಹ. ಈಗ ಗ್ರಹಗಳ ಒಳಗಡೆ ದೊಡ್ಡ ಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ನೀವೆಲ್ಲರ ಆನ್ಸರ್ನ ಏನ್ ಮಾಡ್ತೀರಪ್ಪ ಅಂದ್ರೆ, ಸರ್ ಗುರು ಗ್ರಹ ರೀ ಅತ್ಯಂತ ದೊಡ್ಡದಾದ ಗ್ರಹ ಅಂತ ಹೇಳ್ತೀರಿ. ಸಣ್ಣ ಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಬುಧ ಗ್ರಹ ಅಂತ ಹೇಳ್ತೀರಿ. ಹೊಳೆಯುವ ಗ್ರಹ ಅಂದ್ರೆ ಶುಕ್ರ ಗ್ರಹ ಅಂತ ಹೇಳ್ತೀರಿ. ನೀಲಿ ಗ್ರಹ, ವಿಶಿಷ್ಟ ಗ್ರಹ, ಅವಳಿ ಗ್ರಹ ಅಂತ ಹೇಳಿ ಏನಾದರೂ ಕ್ವಶನ್ಸ್ನ ಕೇಳಿದಾಗ ನಮ್ಮ ಭೂಮಿ ಅಂತ ಆನ್ಸರ್ ಆಗ್ತಾ ಇರ್ತಿರ್ತಾರೆ. ಈ ಥರ ಗ್ರಹಗಳ ಮೇಲೆ ಒಂದಿಲ್ಲ ಒಂದು ಕ್ವಶನ್ಸ್ನ ಕೇಳೇ ಕೇಳ್ತಿರ್ತಾನೆ. ಅದು ಕೇಳಿಕಪ್ಪ ಅಂದ್ರೆ ಅದು ಕ್ವಶನ್ ಪೇಪರ್ ಅಲ್ಲ, ಅಷ್ಟೊಂದು ಗ್ರಹಗಳ ಮೇಲೆ ಏನಾಗ್ತವಪ್ಪ ಅಂದ್ರೆ ಕ್ವಶನ್ಸ್ಗಳು ಎಲ್ಲ ಎಕ್ಸಾಮ್ಸ್ನಲ್ಲಿ ಕೇಳ್ತಾನೆ. ಹಾಗಾದ್ರೆ ಅತ್ಯಂತ ದೊಡ್ಡದಾದ ಉಪಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳಿದೆ. ಇದೇ ಗುರು ಗ್ರಹಕ್ಕೆ ಒಂದು ಉಪಗ್ರಹ ಇದೆ, ಯಾವುದಪ್ಪ ಅಂದ್ರೆ ಗ್ಯಾನಿಮೇಡ ಅಂತೇಳಿ. ಈ ಗ್ಯಾನಿಮೇಡ ಅನ್ನೋದು ಈ ಗ್ರಹಗಳ ಉಪಗ್ರಹಗಳ ಒಳಗಡೆನೆ ಅತ್ಯಂತ ದೊಡ್ಡದಾದ ಉಪಗ್ರಹ ಅಂತ ಕರಿತೀವಿ. ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದ್ದಾವೆ. ಇನ್ನು ಶುಕ್ರ ಗ್ರಹ ಆಗಲಿ ಮತ್ತು ಬುಧ ಗ್ರಹಗಳಿಗೆ ಏನಿಲ್ಲ ಅಂತ ಕ್ವಶನ್ಸ್ ಕೇಳ್ತಾನಪ್ಪ ಅಂದ್ರೆ ಉಪಗ್ರಹಗಳಿಲ್ಲ. ಇನ್ನು ಉಳಿದ ಎಲ್ಲ ಗ್ರಹಗಳಿಗೆ ಉಪಗ್ರಹಗಳು ಕಂಡು ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಸೌರವ್ಯೂಹದ ಸೂರ್ಯ ಕೇಂದ್ರಿತ ಮಾದರಿ ಪ್ರತಿಪಾದಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. Who propose the heliocentric model of the solar system ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ನ್ಯೂಟನ್, ಗೆಲಿಲಿಯೋ, ಆರ್ಯಭಟ್ಟ, ಕೋಪರ್ನಿಕಸ್ ಅಂತೇಳಿ ಇದೆ. ಇದ್ರ ಒಳಗಡೆ ಸರಿಯಾದ ಉತ್ತರ ಯಾವುದು? ಸೂರ್ಯ ಕೇಂದ್ರಿತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದಂಥ ಆ ವಿಜ್ಞಾನಿ ಯಾರು ಅಂತ ಕ್ವಶನ್ಸ್ನ ಕೇಳಿದಾಗ ಅವ್ರನ್ನ ಜಗತ್ತಿನಲ್ಲಿ ಅಂತ ಬಂದಾಗ ಕೋಪರ್ನಿಕಸ್ ಅಂತೇಳಿ ಹೇಳ್ತೀವಿ. ಸೂರ್ಯ ಕೇಂದ್ರಿತ ಸಿದ್ಧಾಂತವನ್ನ ಈತ ಪ್ರತಿಪಾದನೆ ಮಾಡ್ತಾನೆ. ಅದೇ ಭಾರತೀಯ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರೆ ಆರ್ಯಭಟ್ಟ ಅಂತೇಳಿ ನೀವು ಚೂಸ್ ಮಾಡಬೇಕಾಗ್ತದೆ. ಭಾರತದ ಮೊಟ್ಟ ಮೊದಲ ಉಪಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ವಿಜ್ಞಾನಿ ಹೆಸರನ್ನ ಇಟ್ಟಿದ್ದೀವಿ ಆರ್ಯಭಟ್ಟ ಅಂತೇಳಿ. ಆರ್ಯಭಟ್ಟ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ಇನ್ನು ಗೆಲಿಲಿಯೋ, ಈ ಗೆಲಿಲಿಯೋ ಏನು ಕಂಡುಹಿಡಿದಿದ್ದಾನೆ? ದೂರದರ್ಶಕ ವಸ್ತುಗಳ ದೂರದರ್ಶಕವನ್ನ ಕಂಡುಹಿಡಿದಂಥ ವ್ಯಕ್ತಿ ಯಾವಪ್ಪ ಅಂದರೆ ಈ ಗೆಲಿಲಿಯೋ ಅಂತೇಳಿ ಕರಿತೀವಿ. ಇನ್ನು ನ್ಯೂಟನ್ನ ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ ಅಂತ ಕಂಡುಹಿಡಿತಾನೆ. ಜೊತೆಗೆ ಚಲನಾ ನಿಯಮಗಳನ್ನು ಬಗ್ಗೆ ಕಂಡುಹಿಡಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಈ ನ್ಯೂಟನ್ ಅಂತೇಳಿ ನಾವು ಕರಿತೀವಿ. ಹಿಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ options D right answer. Next questions, Brihaspati ಎಂದು ಯಾವ ಗ್ರಹನ ಕರೀತಾರೆ? ನೋಡ್ರಿ, ಗ್ರಹಗಳ ಮೇಲೆ ಎಷ್ಟು ಕ್ವಶನ್ಸ್ನ ಬರ್ತಿರ್ತವೆ. ಶನಿ, ಭೂಮಿ, ಶುಕ್ರ, ಗುರು. ಈ ಬೃಹಸ್ಪತಿ ಗ್ರಹ ಅಂತೇಳಿ ಯಾವ ಗ್ರಹನ ಕರೀತಾರಪ್ಪ ಅಂದ್ರೆ ಗುರು ಗ್ರಹನ ಕರೀತಾರೆ. ಭೂಮಿಗೆ ನಾನು ಸಾಕಷ್ಟು ಹೇಳಿದೆ, ನೀಲಿ ಗ್ರಹ ಅಂತ ಕರೀತಾರೆ, ಅವಳಿ ಗ್ರಹ ಅಂತ ಕರೀತಾರೆ, ವಿಶಿಷ್ಟವಾದ ಗ್ರಹ ಅಂತ ಕರೀತಾರೆ, ಜೀವಂತ ಗ್ರಹ ಅಂತ ಕರೀತಾರೆ. ಥರ ಸಾಕಷ್ಟು ಹೆಸರುಗಳು ಭೂಮಿಗಿದಾವೆ. ಶನಿಯನ್ನು ಅತ್ಯಂತ ಸುಂದರವಾದ ಗ್ರಹ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಶುಕ್ರ ಗ್ರಹವನ್ನ ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ, ಹೊಳೆಯುವ ನಕ್ಷತ್ರ, ಪ್ರಕಾಶಮಾನವಾದ ನಕ್ಷತ್ರ, ಈ ಥರ ಹಿಮ್ಮುಖ ಚಲನೆ ಹೊಂದಿರುವ ಗ್ರಹ, ಸಾಕಷ್ಟು ಹೆಸರುಲಿಂತ ಶುಕ್ರ ಗ್ರಹಣನ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, 76 ವರ್ಷಗಳಿಗೊಮ್ಮೆ ಕಾಣಸಿಗುವ ಧೂಮಕೇತು ಯಾವುದು ಅಂತ ಕ್ವಶನ್ಸ್ ಇದೆ. ಧೂಮಕೇತುಗಳ ಮೇಲೆ ಒಂದು ಕ್ವಶನ್ಸ್ ಬಂತದೆ, ಇದೇ ಕ್ವಶನ್ಸ್ ಬರಬೇಕು. ಹಾಗಾದ್ರೆ ಇದು ಎಷ್ಟು ಸಲ ರಿಪೀಟ್ ಆಗ್ತದಪ್ಪ ಅಂದ್ರೆ ಕ್ವಶನ್ಸು ಹ್ಯಾಲಿ ಧೂಮಕೇತು ಅಂತೇಳಿ ಕೇಳ್ತೀವಿ. 76 ವರ್ಷಗಳಿಗೊಮ್ಮೆ ಕಾಣುವಂಥ ಧೂಮಕೇತು ಯಾವುದಪ್ಪ ಅಂದ್ರೆ ಈ ಹ್ಯಾಲಿ ಧೂಮಕೇತು. ಹೀಗಾಗಿ ಇದು ಫಸ್ಟಿಗೆ ಕಂಡು ಬಂದಿದ್ದು ಎಷ್ಟರಲ್ಲಿ ಅಂತ ಕ್ವಶನ್ಸ್ ಕೇಳ್ತಾನೆ. 1986ರಲ್ಲಿ ಇದು ಮೊದಲು ಕಂಡು ಬಂದಿತ್ತು. ಮುಂದೆ 76 ವರ್ಷಕ್ಕೆ ಇದಕ್ಕೆ ಸೇರಿಸಿದಪ್ಪ ಅಂದ್ರೆ 2062ರ ಒಳಗಡೆ ಇದು ಏನಾಗ್ತದಪ್ಪ ಅಂದ್ರೆ ಕಾಣಸಿಗುತ್ತದೆ ಅಂತ ಹೇಳ್ತಾರೆ. ಅದು ನೀವಿದ್ರಪ್ಪ ಅಂದ್ರೆ ಈ ಹ್ಯಾಲಿ ಧೂಮಕೇತುಗಳನ್ನ ಏನು ಮಾಡಕಪ್ಪ ಅಂದ್ರೆ ನೋಡ್ಕೊಂಬರ್ಬೇಕು. ಇದು ಫೋಬೋಸ್ ಮತ್ತು ಡಿಮೋಸ್, ಇದು ಮಂಗಳ ಗ್ರಹದ ಉಪಗ್ರಹಗಳು ಅಂತ ಕರಿತೀವಿ. ಚಂದ್ರ ಇದು ನಮ್ಮ ಭೂಮಿಯ ಉಪಗ್ರಹ. ನೆಕ್ಸ್ಟ್ ಕ್ವಶನ್ಸ್, ಭೂಮಿ ಯಾವ ಆಕಾರದಲ್ಲಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಭೂಮಿಯ ಆಕಾರ ಯಾವುದು ಏನಪ್ಪ ಅಂದ್ರೆ ಎಲ್ಲರೂ ಆ ರೌಂಡ್ ಆಕಾರ ಐತ್ರಿ, ವೃತ್ತಾಕಾರ ಅಥವಾ ತತ್ತಿ ಆಕಾರದಲ್ಲಿದೆ ಅಂತ ಹೇಳ್ತಾರೆ. ಯಾವ ಆಕಾರದಲ್ಲಿ ಇಲ್ಲ ಭೂಮಿ. ನಾವು ಜಿಯೋಗ್ರಫಿಕಲ್ ಒಳಗಡೆ ಯಾವ ಆಕಾರದಲ್ಲಿದೆಯಪ್ಪ ಅಂದ್ರೆ ಜಿಯಾಡ್ ಆಕಾರದಲ್ಲಿದೆ. ಭೂಮಿ ಯಾವ ಆಕಾರದಲ್ಲಿದೆ ಅಂತ ಕ್ವಶನ್ಸ್ ತಕ್ಕಂತಿರ್ತಾನೆ. ಇಲ್ಲಿ ವೃತ್ತಾಕಾರ, ಚೌಕಾಕಾರ, ಸಿಲಿಂಡರ್, ಇವು ಚೌಕಾಕಾರ ಅಥವಾ ಎಲ್ಲರೂ ವೃತ್ತಾಕಾರ ಆನ್ಸರ್ನ ಹಾಕಕ್ಕೆ ಹೋಗ್ತಾರೆ. ವೃತ್ತಾಕಾರದಾಗ ಭೂಮಿ ಇಲ್ಲ, ಭೂಮಿ ಜಿಯಾಡ್ ಆಕಾರದಲ್ಲಿ ಇದೆ. ಇದು ವೆಗ್ನಾರ್ ಸಿದ್ಧಾಂತ ಅಂತ ಬರ್ತದೆ. ನಿಮ್ಗೆ ಅಷ್ಟೊಂದೆಲ್ಲ ಬೇಡ, ಸುಮ್ಮನೆ ಎಷ್ಟು ನೀವು ನೆನಪಿಟ್ಕೋಬೇಕು ಎಷ್ಟು ಅಷ್ಟೇ ಕ್ವಶನ್ಸ್ಗಳನ್ನ ನೆನಪಿಡ್ರಿ. ಇನ್ನು ಕಕ್ಷಾ ಮಾರ್ಗ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕಕ್ಷಾ ಮಾರ್ಗಗಳು ಅಂದರೆ ಏನು? ಒಂದು ವಾಹನಗಳ ಚಲಿಸುವ ಹಾದಿ, ವಾಹನಗಳ ಚಲಿಸುವ ಹಾದಿಯನ್ನು ಕಕ್ಷಾ ಮಾರ್ಗ ಅಂತೇಳಿ ಕರೆಯಂಗಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ವಿಮಾನಗಳನ್ನು ಚಲಿಸುವ ಹಾದಿ, ವಿಮಾನಗಳು ಚಲಿಸುವ ಹಾದಿಯನ್ನು ಕಕ್ಷಾ ಮಾರ್ಗ ಅಂತ ಕರೆಯಲ್ಲ. ಕ್ಷಿಪಣಿಗಳು ಹಾರಿಸುವ ಹಾದಿ ಇದು ಅಲ್ಲ. ಗ್ರಹಗಳು ಚಲಿಸುವ ಹಾದಿ, ಎಸ್, ಇದು ರೈಟ್ ಆನ್ಸರ್ ಆಗ್ತದೆ. ಗ್ರಹಗಳು ಕಕ್ಷಾ ಮಾರ್ಗದ ಸುತ್ತ ಯಾರನ್ನು ಸುತ್ತಪ್ಪ ಅಂದರೆ ಅಕ್ಷಭ್ರಮಣ ಮತ್ತು ಪರಿಭ್ರಮಣ ಅಂತೇಳಿ ಕರಿತೀವಿ. ಅಕ್ಷಭ್ರಮಣ ಅಂದ್ರೆ ತನ್ನನ್ನು ತಾನು ಸುತ್ತುವುದು, ಪರಿಭ್ರಮಣ ಅಂದ್ರೆ ಸೂರ್ಯನ ಸುತ್ತಕೊಂಡ್ಬರೋದು, ಈ ಥರ. ಹಾಗಾದರೆ ಗ್ರಹಗಳು ಚಲಿಸುವ ಹಾದಿಯನ್ನು ನಾವು ಕಕ್ಷಾ ಮಾರ್ಗ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಸಾಗರ ಪುತ್ರ ಸಾರಿನ ಮಿತ್ರ ಎಂದು ಯಾವುದನ್ನು ಕರೆಯುತ್ತೇವೆ ಅಂತ ಕ್ವಶನ್ಸ್ ಇದೆ. ಹೆಂಗೆ ಕ್ವಶನ್ಸ್ ಕಡೆ ನೋಡಲಿ, ಸಾಗರ ಪುತ್ರ, ಸಾರಿನ ಮಿತ್ರ. ಇಲ್ಲಿ ಮೀನು, ನಕ್ಷತ್ರ ಮೀನು, ಚಿಪ್ಪು, ಉಪ್ಪು ಅಂತೇಳಿ. ಇದಕ್ಕೆ ಪಟ್ಟಣ ಎಲ್ಲರೂ ಸಾಗರದ ಮಿತ್ರ, ಸಾಗರ ಅಂತ ಬತ್ತಪ್ಪ ಅಂದ್ರೆ ಮೀನು ಅಥವಾ ನಕ್ಷತ್ರ ಮೀನು ಅಂತ ರೈಟ್ ಆನ್ಸರ್ನ ಹಾಕ್ಬೋದು ಒಂದಿಷ್ಟು ಜನ. ಸಾಗರದ ಹುಟ್ಟುತ್ತದೆ ಅಂದ್ರೆ ಸಾಗರ ಪುತ್ರ ಅಂದರೆ ಸಾಗರ ಸಮುದ್ರಗಳಲ್ಲಿ ಹುಟ್ಟುತ್ತದೆ. ಆದ್ರೆ ಸಾರಿನ ಅಂದರೆ ನಾವು ತಿಂತೀವಲ್ಲ ಸಾರು, ಅದರ ಸಾರಿನದು ಮಿತ್ರ ಅಂದರೆ ಉಪ್ಪು. ಉಪ್ಪು ಮತ್ತು ಖಾರ ಎರಡು ಮಿಕ್ಸ್ ಇರ್ತಾ ಗೊತ್ತೈತಿ. ಹೀಗಾಗಿ ಉಪ್ಪು ಇದಕ್ಕೆ ಸಾಲ್ಟ್ ಅಂತ ಕರಿತೀವಿ, ರೈಟ್ ಆನ್ಸರ್ ಆಗ್ತದೆ. NaCl ಇದರದ್ದು ರಾಸಾಯನಿಕ ಹೆಸರು ಏನಂತ ಕ್ವಶನ್ಸ್ ಕೇಳ್ತಿರ್ತಾನೆ, ಸೋಡಿಯಂ ಕ್ಲೋರೈಡ್ ಉಪ್ಪಿಂದು. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದರೆ ಸೂರ್ಯನಿಂದ ದೊರೆತ ಶಕ್ತಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸೂರ್ಯನಿಂದ ದೊರೆತ ಶಕ್ತಿ ಯಾವುದಪ್ಪ ಅಂದ್ರೆ ಸೌರಶಕ್ತಿ ಅಂತೇಳಿ ಕೇಳ್ತೀವಿ. ಯಾವ ಇಲ್ಲಿ ವಾಯುಶಕ್ತಿ, ಜೈವಿಕ ಶಕ್ತಿ, ಸೌರಶಕ್ತಿ ಮತ್ತು ಅಜೈವಿಕ ಶಕ್ತಿ ಅಂತೇಳಿ ಆಪ್ಷನ್ಸ್ ಇದಾವೆ. ಸೂರ್ಯನಿಂದ ದೊರಕುವ ಶಕ್ತಿಯ ಸೌರಶಕ್ತಿ ಅಂತೇಳಿ ಕರಿತೀವಿ. ಇದು ನ್ಯಾಚುರಲ್ ಆಗಿ ಮುಗಿಯಲಾರದ ಸಂಪನ್ಮೂಲ ಅಂತೇಳಿ ನಾವು ಕೂಡ ಕರಿತೀವಿ. ಇದು ಸೂರ್ಯನಿಂದ ಅನೇಕ ವಿದ್ಯುತ್ಗಳನ್ನು ಕೂಡ ಏನಾಗ್ತಾವಪ್ಪ ಅಂದ್ರೆ ಈ ಸೌರಶಕ್ತಿಯಿಂದ ನಮ್ಗೆ ಸಿಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಅಪ್ಪಿಕೋ ಚಳುವಳಿಯ ಉದ್ದೇಶ ಇದಾಗಿದೆ ಅಂತ ಕ್ವಶನ್ಸ್ ಇದೆ. ಅಪ್ಪಿಕೋ ಚಳುವಳಿ ನಡೆದಿದ್ದೆಲ್ಲಪ್ಪ ಅಂದ್ರೆ ಇದು ನಮ್ಮ ಕರ್ನಾಟಕದಲ್ಲಿ ನಡೀತದೆ. ಪಾಂಡುರಂಗ ಹೆಗಡೆ ಅವರ ನೇತೃತ್ವದಲ್ಲಿ ಇದು ನಡೀತದೆ. 1983 ಒಳಗಡೆ ಈ ಅಪ್ಪಿಕೋ ಚಳುವಳಿ ನಡೀತದೆ ಅನ್ನೋದು ಗೊತ್ತಿರಲಿ. 1983 ಪಾಂಡುರಂಗ ಹೆಗಡೆ ಅವರ ನೇತೃತ್ವದಲ್ಲಿ. ನೀರು ರಕ್ಷಣೆಗೋಸ್ಕರ, ಭಾಷೆ ರಕ್ಷಣೆಗೋಸ್ಕರ, ಅರಣ್ಯ ರಕ್ಷಣೆಗೋಸ್ಕರ, ದೇಶ ರಕ್ಷಣೆ. ಇಲ್ಲಿ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಅರಣ್ಯಕ್ಕೆ ಸಂಬಂಧಪಟ್ಟಂಥ ಚಳುವಳಿ ಇದು. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಮತ್ತು ಸಿದ್ದಾಪುರ ಕಡೆ ಈ ಚಳುವಳಿ ನಡೆದಿದೆ ಪಾಂಡುರಂಗ ಹೆಗಡೆ ಅವರು. ಅಲ್ಲಿ ಮೇಲೆ ಸುಂದರ್ಲಾಲ್ ಬಹುಗುಣ ನೇತೃತ್ವದಲ್ಲಿ ಚಿಪ್ಕೋ ಚಳುವಳಿ ನಡೀತದೆ. ಇಲ್ಲಿ ಅಪ್ಪಿಕೋ ಚಳುವಳಿ ನಡೆದಿದ್ದು ಪಾಂಡುರಂಗ ಹೆಗಡೆ ಅವರ ನೇತೃತ್ವದಲ್ಲಿ. ಅದು 73, ಇದು 83. ನೆಕ್ಸ್ಟ್, ಅನಿಲ ಇಂಧನಕ್ಕೆ ಉದಾಹರಣೆ ಯಾವುದು ಕೊಡಿ ಅಂತ ಕ್ವಶನ್ಸ್ ಇದೆ. ಅನಿಲಕ್ಕೆ ಯಾವುದು ಉದಾಹರಣೆ ಅಂತ ನೋಡ್ಕೋತ ಬಂದಾಗ ಇದ್ರೊಳಗಡೆ ಪೆಟ್ರೋಲ್, ಡೀಸೆಲ್, LPG, ನೀರು. ಇದಕ್ಕೆ ಸಿಂಪಲ್ LPG ಅಂತ ಕರಿತೀವಿ. ಮನೆಯಲ್ಲಿ ಬಳಸುವಂಥ LPG, liquid petroleum gas ಅಂತ ಕರಿತೀವಿ. ಇದು ಎಕ್ಸ್ಪ್ಯಾಂಡ್ ಫಾರ್ಮ್. ಹಾಗಾದರೆ ಇದು ಅನಿಲಕ್ಕೆ ಉದಾಹರಣೆ ಆಗ್ತದೆ. ಆ ಅನಿಲ ಒಳಗಡೆ ಬಳಸುವಂಥ ಅನಿಲಗಳು ಯಾವಪ್ಪ ಅಂದ್ರೆ ಒಂದು ಬ್ಯೂಟೇನ, ಇಲ್ಲಪ್ಪ ಅಂದ್ರೆ ಪ್ರೋಪೇನನ್ನ ಬಳಸ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಇವೆಲ್ಲ ಲೈವ್ ಕ್ಲಾಸಸ್ ಒಳಗೂ ಕೂಡ ನಿಮ್ಗೆ ಒಂದ್ಸತ ಡಿಸ್ಕಸ್ನ ಮಾಡಿಕೊಡ್ತೀನಿ. ಕಾಂಡಗಳ ಮೂಲಕ ಸಂತಾನೋತ್ಪತ್ತಿ ಮಾಡುವ ಸಸ್ಯಗಳಿಗೆ ಉದಾಹರಣೆ. ಕಾಂಡಗಳ ಮೂಲಕ ಬೆಳೆಯುವಂಥ ಬೆಸ್ಟ್ ಎಕ್ಸಾಂಪಲ್ ಹಿಂದಿನ ಕ್ವಶನ್ ಪೇಪರ್ದಾಗ ಹೇಳಿದೆ ಕಬ್ಬು. ಕಬ್ಬು ಎಲ್ಲಿ ಇರ್ತದೆ ಅದು ಮೊದಲು ರೈಟ್ ಆನ್ಸರ್ ಹಾಕ್ರಿ ಅಂತ. ಇಲ್ಲಿ ನೋಡ್ರಿ, ಬೇವು, ಮಾವು, ತೆಂಗು ಇವು ಅತ್ಯಂತ ದೊಡ್ಡದಾದ ಸಸ್ಯಗಳು, ಕಾಂಡದಿಂದ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಮಾವು, ಹಲಸು, ಸೀಬೆ. ಮಾವಿನ ಹಣ್ಣು ಕೂಡ ದೊಡ್ಡ ಮರ, ಇದು ಅಲ್ಲ. ಹುಣಸೆ ಕೂಡ ದೊಡ್ಡ ಮರ. ಹಾಗಾದರೆ ಕಬ್ಬು ಬತ್ ನೋಡಿಲ್ಲ ಆಪ್ಷನ್ಸ್. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ದಾಸವಾಳ, ಕಬ್ಬ, ಗುಲಾಬಿ. ಈ ಗುಲಾಬಿ ಕಂಟಿ ಗಿಂಟಿ, ಗುಲಾಬಿ ಗಿಡದು ಸ್ವಲ್ಪ ಕಡ್ಡಿ ತೊಗೊಂಬಂದು ಕಿಶನ್ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ನಿಮ್ಗೆ ಇನ್ನೊಂದು ಕಡೆ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಅವಕ್ಕೂ ಹಚ್ತಿರ್ತಾರೆ. ಹಾಗಾದ್ರೆ ಅವು ಕೂಡ ಕಾಂಡದ ಮೂಲಕ ಬೆಳಿತಾವೆ.
ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಪ್ಪ ಅಂದ್ರೆ ಸಸ್ಯಗಳಿಗೆ ಈ ಅಂಶ ಇರುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಸಸ್ಯಗಳಿಗೆ ಯಾವ ಅಂಶ ಇರುವುದಿಲ್ಲ ಅಂತ ಕ್ವಶನ್ಸ್ ಏನಿರುವುದಿಲ್ಲ? ಬೇರು ಇರುವುದಿಲ್ಲ, ಚಲನಾಂಗ ಇರುವುದಿಲ್ಲ, ಮೊಗ್ಗುರಲು ಔಷಧಿ ಗುಣ ಇರಂಗಿಲ್ಲ. ಸಸ್ಯಗಳಿಗೆ ಚಲನಾಂಗ ಅಂದ್ರೆ ಅವು ಏನಾಗಂಗಿಲ್ಲಪ್ಪ ಅಂದ್ರೆ ಮೂವ್ ಆಗಂಗಿಲ್ಲ. ಹೀಗಾಗಿ ಆಪ್ಷನ್ಸ್ ಬಿನ ನೀವು ಏನು ಮಾಡ್ಕಪ್ಪ ಅಂದ್ರೆ ಚೂಸ್ನ ಮಾಡಬೇಕು. ಉಳಿದೆಲ್ಲವೂ ಏನಿದಾವಪ್ಪ ಅಂದ್ರೆ ಸಸ್ಯಗಳು ನೀಡ್ತವೆ. ನೆಕ್ಸ್ಟ್ ಕ್ವಶನ್, ಸಸ್ಯ ಆಹಾರ ತಯಾರಿಕೆಯಲ್ಲಿ ಬಿಡುಗಡೆಯಾಗುವ ಮಾನವನ ಉಪಯುಕ್ತ ಅಂಶ ಯಾವುದು ಅಂತ ಕ್ವಶನ್ಸ್ ಇದೆ. ಸಸ್ಯಗಳು ಆಹಾರವನ್ನು ತಯಾರಿಸ್ಕೋತಾ ಹೌದಾ? ಸಸ್ಯಗಳು ಆಹಾರವನ್ನು ತಯಾರಿಸ್ಕೋತವೆ. ತಯಾರಿಸ್ಕೊಂಡಾಗ ನಮ್ಗೆ ಒಂದು ಅನಿಲವನ್ನು ಏನು ಮಾಡ್ತಾವಪ್ಪ ಅಂದ್ರೆ ಮಾನವನಿಗೆ ಉಪಯುಕ್ತವಾದಂಥ ಅನಿಲನ ಬಿಡುಗಡೆ ಮಾಡ್ತವೆ. ಅದೇ ಏನಪ್ಪ ಅಂದ್ರೆ ಆಕ್ಸಿಜನ್ ಅಂತ ಕರಿತೀವಿ, ಹೌದಾ? ಹಿಮೋಗ್ಲೋಬಿನ್ ಇದೇನು ರಕ್ತ ಕೆಂಪಾಗಿರಲು ಕಾರಣ ಅಂತ ಕರಿತೀವಿ, ಇದು ಅಲ್ಲ. ಹೀಗಾಗಿ ಗಾಳಿ, ಏರ್ ಆಲ್ಮೋಸ್ಟ್ ಬಿಡ್ತದೆ. ಆದ್ರೆ ಮಾನವನಿಗೆ ಉಪಯುಕ್ತವಾದದ್ದು ಯಾವುದಪ್ಪ ಅಂದ್ರೆ ಆಕ್ಸಿಜನ್ ಅಂತ ಕರಿತೀವಿ. ಸುಮಾರು 21% ಏನಿದೆಯಪ್ಪ ಅಂದ್ರೆ ವಾತಾವರಣದಲ್ಲಿ ಇದೆ ಅಂತೇಳಿ ನಾವು ಈಗಾಗಲೇ ಸಾಕಷ್ಟು ಸಲ ನೋಡಿದ್ದೀವಿ. ನೆಕ್ಸ್ಟ್ ಕ್ವಶನ್ಸ್, ಬಾವಿಯಿಂದ ನೀರನ್ನು ಮೇಲಕ್ಕೆ ಎತ್ತುವುದು ಇದನ್ನು ತೋರಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಬಾವಿಯಿಂದ ನೀರನ್ನು ಮೇಲಕ್ಕೆ ಎತ್ತುವುದು ಏನನ್ನು ತೋರಿಸ್ತದೆ? ಕೆಲಸವನ್ನು, ದೃಶ್ಯವನ್ನು, ಒತ್ತಡವನ್ನು, ಗಾತ್ರವನ್ನು. ಇಲ್ಲಿ ನೋಡ್ರಿ, ಕೆಲಸ ಕೆಲಸ ಅಂತೇಳಿ ಇದು ಒಂಥರ ಅನಿಸುತ್ತೆ ನಮಗೆ. ಬಟ್ ಇದರ ದೃಶ್ಯ ಸೀನ್ ನೋಡ್ತೇವೆ, ಒತ್ತಡ, ಪ್ರೆಷರ್ ಹಾಕ್ತೇವೆ, ಅದ್ರ ಮ್ಯಾಗ ಪ್ರೆಷರ್ ಹಾಕ್ತೀವಿ ಇಲ್ಲ, ಅದ್ರ ಮೇಲೆ ಗಾತ್ರ, ಅದರ ಒಳಗಡೆ ನೀರನ್ನು ಬಾವಿಯಿಂದ ನೀರನ್ನು ಮೇಲಕ್ಕೆ ಎತ್ತುವುದು ಅದರ ಗಾತ್ರವನ್ನು ನಾವೇನು ಮಾಡ್ತೇವಪ್ಪ ಅಂದ್ರೆ ಎಳ್ದಂಗೆ ಆಗ್ತದೆ. ಅಂದರೆ ಅದ್ರ ವ್ಯಾಲ್ಯೂಮ್ನ ನಾವು ಎಳೆದ ಇವಾಗ ಶಕ್ತಿ ಬೇಕಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಒಂದು ವಸ್ತುವಿನ ಮೇಲೆ ಬಲಪ್ರಯೋಗವಾದರೆ ಆಗ ವಸ್ತುವಿನ ಡ್ಯಾಶ್ ಆಗುತ್ತದೆ ಅಂತ ಕ್ವಶನ್ಸ್ ಇದೆ. ಒಂದು ಯಾವುದೋ ಒಂದು ವಸ್ತುವಿನ ಮೇಲೆ ನಾನು ಬಲಪ್ರಯೋಗ ಮಾಡಿದ್ನಪ್ಪ ಅಂದ್ರೆ ಅದು ಏನಾಗ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ತಳ್ಳಲ್ಪಡುತ್ತದೆ ಅಂತೇಳಿ ಪಟ್ಟಣ ಇದು ಇರ್ಬೋದಲ್ಲ, ಅಥವಾ ದೂರ ಸರಿಯುತ್ತದೆ ಅಂತ ಹಾಕ್ತೇವೆ. ಆದರೆ ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪ ಅಂದ್ರೆ ಡಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಿ, ಸ್ಥಾನ ಪಲ್ಲಟ. ಈ ಯಾವುದೇ ಒಂದು ವಸ್ತು ಅಲ್ಲಿ ಸ್ಥಳವನ್ನು ಆಕ್ರಮಿಸ್ಕೊಂಡಿರ್ತದೆ, ನೀವು ಅದ್ರ ಮೇಲೆ ಪ್ರೆಷರ್ ಹಾಕ್ಬಿಟ್ಟಪ್ಪ ಅಂದ್ರೆ ಅದು ಮುಂದೆ ಹೋಗಿ ಸ್ಥಳವನ್ನು ಆಕ್ರಮಿಸ್ಕೊಳ್ತದೆ. ಹಾಗಾದರೆ ಸ್ಥಾನ ಪಲ್ಲಟ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ವಾಯುಭಾರ ಮಾಪಕ ವಾಯುವಿನ ಒತ್ತಡವನ್ನು ಏನು ಮಾಡ್ತದಪ್ಪ ಅಂದ್ರೆ ಮೆಜರ್ಮೆಂಟ್ ಮಾಡ್ತದೆ. ಇನ್ನು ಲ್ಯಾಕ್ಟೋಮೀಟರ್ ಏನನ್ನ ಮೆಜರ್ಮೆಂಟ್ ಮಾಡ್ತದೆ? ವಾಯುಭಾರ ಮಾಪಕ ಅಥವಾ ಇಂಗ್ಲೀಷ್ನಾಗ ಅದನ್ನು ಬಾರೋಮೀಟರ್ ಅಂತ ಕೂಡ ಕರೀತಾರೆ. ಹಾಗಾದರೆ ಲ್ಯಾಕ್ಟೋಮೀಟರ್ ನಾವು ನೀರಿನ ಸಾಂದ್ರತೆ ಇಲ್ಲ, ಇದು ಡೆನ್ಸಿಟಿ ಆಫ್ ಮಿಲ್ಕ್ ಅಂತ ಕರಿತೀವಿ, ಹಾಲಿನ ಸಾಂದ್ರತೆಯನ್ನು ಅಳೆದು. ಈಗ ಹಾಲಿನ ಡೈರಿ ಒಳಗಡೆ ಅದು ನೋಡಿರ್ತಿರ್ತಾರೆ, ಹಾಲಿನ ಶುದ್ಧೀಕರಣ ಮಾಡೋಕೆ ಲ್ಯಾಕ್ಟೋಮೀಟರ್ನ ಏನು ಮಾಡ್ತಾರಪ್ಪ ಅಂದ್ರೆ ಬಳಸಿ ಚೆಕ್ ಮಾಡ್ತಿರ್ತಿರ್ತಾರೆ. ಹೀಗಾಗಿ ಹಾಲಿನ ಸಾಂದ್ರತೆ ಲ್ಯಾಕ್ಟೋಮೀಟರ್, ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನೆ? ಸೌರವ್ಯೂಹದ ಅತಿ ಚಿಕ್ಕ ಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಭಾಳ ಸಿಂಪಲ್ ಕ್ವಶನ್. ಸೌರವ್ಯೂಹದ ಅತ್ಯಂತ ಚಿಕ್ಕದಾದ ಗ್ರಹ ಅಂದರೆ ಬುಧ ಗ್ರಹ. ಇದು ನೋಡ್ರಿ ಎಷ್ಟು ಸಲ ರಿಪೀಟ್ ಆಗ್ತವೆ. ಅತ್ಯಂತ ದೊಡ್ಡದಾದ ಅಂದರೆ ಗುರುಗ್ರಹ, ಸುಂದರವಾದ ಗ್ರಹ ಅಂದ್ರೆ ಶನಿ ಗ್ರಹ, ನೀಲಿ ಮತ್ತು ಹಸಿರು ಬಣ್ಣದಿಂದ ಕೂಡಿರುವಂಥ ಗ್ರಹ ಯಾವುದಪ್ಪ ಅಂದ್ರೆ ಯುರೇನಸ್ ಗ್ರಹ ಅಂತೇಳಿ ನಾವು ಕರಿತೀವಿ. Next questions, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿರುತ್ತದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಇವೆಲ್ಲ ಕ್ವಶನ್ಸ್ಗಳು ಬಂದೇ ಬರ್ತಾವೆ ಅಂತ ಹೇಳಿದ್ನಿ. ನದಿಯಲ್ಲಿ ಹರಿಯುತ್ತಿರುವ ನೀರು ಚಲನಶಕ್ತಿಗೆ ಉದಾಹರಣೆ ಆದರೆ, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಯಾವ ಶಕ್ತಿಗೆ ಉದಾಹರಣೆ ಆಗ್ತದಪ್ಪ ಅಂದ್ರೆ ಪೊಟೆನ್ಷಿಯಲ್ ಎನರ್ಜಿ ಅಥವಾ ಪ್ರಚನ್ನ ಶಕ್ತಿಗೆ ಅಂತೇಳಿ ನಾವು ಇದನ್ನ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುವ ಅಂಗ ಯಾವುದು ಅಂತ ಕ್ವಶನ್ಸ್ ಇದೆ. ನಮ್ಮ ದೇಹದಲ್ಲಿ ರಕ್ತ ಏನಾಗ್ತದಪ್ಪ ಅಂದ್ರೆ ಪಂಪ್ ಆಗ್ತದೆ. ಅದನ್ನು ಮಾಡುವಂಥ ಅಂಗ ಯಾವುದು? ಲಿವರ್. ಮಾನವನ ದೇಹದ ಅತ್ಯಂತ ದೊಡ್ಡದಾದ ಅಂಗ ಗ್ರಂಥಿ ಯಾವುದು ಅಂತ ಕ್ವಶನ್ಸ್ ಆದಾಗ ಲಿವರ್ ಹಾಕಬೇಕು. ಆದರೆ ಇದು ಅಲ್ಲ, ಹೃದಯ, heart. Heart is the right answer. ನಮ್ಮ ದೇಹದಲ್ಲಿ ನಾಲ್ಕು ಕೋಣೆಗಳು ಕಂಡು ಬರ್ತವೆ ಹೃದಯದಲ್ಲಿ. ಅದು ಪಂಪ್ ಮಾಡ್ತಪ್ಪ ಅಂದ್ರೆ ಹೃತ್ಕರ್ಣ, ಬಲ ಹೃತ್ಕರ್ಣ, ಎಡ ಹೃತ್ಕರ್ಣ ಅಂತ ಹೇಳಿ ಕರಿತೀವಿ. ಅವಕ್ರ ಮೂಲಕ ಏನಾಗ್ತದಪ್ಪ ಅಂದ್ರೆ ನಮ್ಮ ದೇಹದಲ್ಲಿ ರಕ್ತ ಪಂಪಾಗಿ ಎಲ್ಲ ದೇಹದ ಎಲ್ಲ ಭಾಗಗಳಿಗೆ ಹೋಗ್ತದೆ. ಇನ್ನು ಸಣ್ಣ ಕರಳು, ಮಾನವನ ದೇಹದಲ್ಲಿ ಸಂಪೂರ್ಣವಾಗಿ ಆಹಾರ ಎಲ್ಲಿ ಜೀರ್ಣ ಆಗ್ತದೆ ಅಂತ ಏನಾರ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರೆ ಸಣ್ಣ ಕರಳು ಅಂತ ಕೇಳ್ತೀವಿ. ಹಾಗಾದ್ರೆ ಸಣ್ಣ ಕರಳಿನ ಉದ್ದ ಎಷ್ಟಿರ್ತದಪ್ಪ ಅಂದ್ರೆ 7.5 ಮೀಟರ್ ಇರ್ತದೆ. ಹಾಗಾದ್ರೆ ಮಾನವನ ದೊಡ್ಡ ಕರಳಿನ ಉದ್ದ ಎಷ್ಟಿರ್ತದಪ್ಪ ಅಂದ್ರೆ 1.5 ಮೀಟರ್ ಇರ್ತದೆ. ಇದನ್ನ ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಅಜೈವಿಕ ವಸ್ತುವಿಗೆ ಉದಾಹರಣೆ ಕೊಡ್ರಿ. ಅಜೈವಿಕ ಅಂದ್ರೆ ಜೀವಲಾರದ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದ್ರಾಗ ಆಪ್ಷನ್ಸ್ ಯಾವುದಪ್ಪ ಅಂದ್ರೆ ಕಟ್ಟಿಗೆ, ಸಸ್ಯ, ಬೆಕ್ಕು, ಹಾವು. ಅದ್ರಾಗ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಕಟ್ಟಿಗೆ. ಕಟ್ಟಿಗೆಗೆ ಏನಿಲ್ಲಪ್ಪ ಅಂದ್ರೆ ಕಟ್ಟಿಗೆಯಲ್ಲಿರುವಂಥ ಹಸಿ ಕಟ್ಟಿಗೆ ಇತ್ತಪ್ಪ ಅಂದ್ರೆ ಅದು ಗಿಡದ ಒಳಗಡೆ ಇತ್ತಪ್ಪ ಅಂದ್ರೆ ಅದನ್ನು ಸಸ್ಯ ಅಂತೇಳಿ ಕರೆಸ್ಕೋತದೆ, ಅದು ಕಟ್ಟಿಗೆ ಅನಿಸ್ಕೊಳ್ಳಂಗಿಲ್ಲ. ಕಟ್ಟಿಗೆ ಉಡ್ಡ ಇದೇನಾಗ್ತದಪ್ಪ ಅಂದ್ರೆ ಕತ್ತರಿಸ್ಬಿತ್ತಪ್ಪ ಅಂದ್ರೆ ಇದಕ್ಕೆ ಜೀವ ಇರುವುದಿಲ್ಲ. ಅಜೈವಿಕಕ್ಕೆ ಉದಾಹರಣೆಯನ್ನು ಹಾಕ್ಬೇಕಾಗ್ತದೆ. ಈ ಥರ ಸೈನ್ಸ್ ಕ್ವಶನ್ಸ್ಗಳನ್ನ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ನಿಮ್ಗೆ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಥರ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ಸ್ ಏನು ಕರಿತಾನಲ್ಲ, ಅವೆಲ್ಲ ಎಕ್ಸಾಮ್ಸ್ನಲ್ಲಿ ವಿಜ್ಞಾನ 20 ಕ್ವಶನ್ಸ್ ಅಂತ ಕೇಳೇ ಕೇಳ್ತಿರ್ತಾನೆ. ಅವಕ್ಕೆಲ್ಲಕ್ಕೂ ಹೆಲ್ಪ್ ಆಗಲಿ ಅಂತೇಳಿ ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿ ಎಲ್ಲರಿಗೂ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಫ್ರೀ ಆಫ್ ಕ್ಲಾಸಸ್ಗಳನ್ನ ಹೇಳ್ತಿರ್ತಾನೆ. ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ವಿಡಿಯೋಗಳು ಸಿಗ್ತವೆ. ಓಕೆ, ಧನ್ಯವಾದಗಳು.